ನಮ್ಮ Karnataka ಸೇನೆಯ ಕೆಂಬಾವಿ ಹೋಬಳಿಯ ಅಧ್ಯಕ್ಷರಾದ ಶರಣು ಎಸ್ ದೇವರಮನಿ ಹಾಗೂ ಕಾರ್ಮಿಕರ ಘಟಕದ ಅಧ್ಯಕ್ಷರಾದ ಗುರುರಾಜ್ ಎಸ್ ಅಂಗಡಿಯವರು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದ 7 ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿರುವುದು ಮತ್ತು ಸಂಘದ ಮುಂದಿನ ಹೋರಾಟಗಳಿಗೆ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದ್ದಾರೆ.
ಏನಂತೆ?
ಪೌರ ಸೇವಾ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ.